ಕುಂಚಿಟಿಗ ಯಾವ ಜಾತಿ? ಸ್ವತಂತ್ರ ಜಾತಿನ ಯಾವ ಜಾತಿ?
ಸ್ವತಂತ್ರ ಜಾತಿ.
ಯಾವ್ದು ಜಾತಿ? ಉಪಜಾತಿ ಅಲ್ಲ ತಾನೆ?
ಇಲ್ಲ ಇಲ್ಲ, ಉಪಜಾತಿ.
ಅವ್ರ ಹೆಸರು ರಂಗಸಮಣ್ಣ. ಸ್ವತಂತ್ರ ಕುಂಚಿಟಿಗರು ನಾವು, ಸ್ವತಂತ್ರ ಜಾತಿ.
ಕುಲ ಯಾವುದು?
ಎಮ್ಮೆನರು.
ನಮ್ಮದು ಜೋಗಿಹಳ್ಳಿ. ನಮ್ಮ ಹೆಸರು ಮೂಡ್ಲಪ್ಪ. ನಾವು ಕುಂಚಿಟಿಗ ಜಾತಿ. ನಾವು ನಮ್ಮ ಜೋಗಿಹಳ್ಳಿ ಸ್ವತಂತ್ರ ಹೋರಾಟ ನಾನು.
ಕುಂಚಿಟಿಗ ಎಂತ ಜಾತಿ?
ಹಂಗೆ ಹೇಳ್ಬೇಕು.
ಕುಂಚಿಟಿಗ ಎಂತ ಜಾತಿ?
ಸ್ವತಂತ್ರ ಜಾತಿ. ಹಂಗೆ ಹೇಳ್ಬೇಕು.
ಸ್ವತಂತ್ರ ಜಾತಿ ಜೀರ್ಗೆನರು.
ನಮ್ದು ಯರಬಳ್ಳಿ ತಿಮ್ರಾಜು, ನಾವು ಕುಂಚಿಟಿಗರು. ನಮ್ದು ಸ್ವತಂತ್ರ ಜಾತಿ. ಯಾವ ಜಾತಿ ಯಾವ್ದಕ್ಕೂ ಉಪಜಾತಿ ಅಲ್ಲ, ಸ್ವತಂತ್ರ ಜಾತಿ ಕುಂಚಿಟಿಗ.
ಜಾತಿ ಅಲ್ಲ.
ನನ್ನ ಹೆಸರು ಕಂಬದ್ರಂಗಯ್ಯ, ಹೊಸಪಳ್ಳಿ ನಮ್ಮದು. ನಮ್ಮದು ಜಾತಿ ಕುಂಚಿಟಿಗ, ಸ್ವತಂತ್ರ ಜಾತಿ.
ಕುಲ?
ಕುಲ ನಾವು ಎಲೆನರಾಗಿದ್ದೀವಿ.
ಓ ಮಾವ.
ನಾನು ಭೀಮಣ್ಣ ಗಂಗಾಯನಪಾಳ್ಯದಿಂದ ಅಳುನರ್. ನಾವು ನಮ್ಮದು ನಾವು ಸ್ವತಂತ್ರ ಜಾತಿ, ಕುಂಚಿಟಿಗ ಸ್ವತಂತ್ರ ಜಾತಿ.
ನಾನು ನಾರಾಯಣಪ್ಪ ಅಂತೇಳಿ ಹೆರ್ಬಳ್ಳಿ. ನಾನು ಅಳವನವರು, ಕುಂಚಿಟಿಗ ಜಾತಿ. ಕುಂಚಿಟಿಗ ಜಾತಿ ಸ್ವತಂತ್ರ ಜಾತಿ.
Thank you ಮಾವ.
ಸರ್, ನನ್ನ ಹೆಸರು ಕೆ ಎಸ್ ಶಿವಣ್ಣ ಅಂತ. ನಮ್ಮದು ಕುಂಟ್ರಾಮ್ನಹಳ್ಳಿ. ನಾವು ಒಳಕಲ್ಲರು. ನನ್ನ ಕುಲ ಕುಂಚಿಟಿಗ ಕುಲ. ಕುಂಚಿಟಿಗ ಕುಲ ಸ್ವತಂತ್ರ ಜಾತಿ. ಕುಂಚಿಟಿಗ ಕುಲವೇ ಕುಲದಲ್ಲಿ ಸಾರ್ವಭೌಮ.
ಕುಂಚಿಟಿಗನೇ ಕುಲದಲ್ಲಿ ಸಾರ್ವಭೌಮ.
ಕುಂಚಿಟಿಗನೇ ಕುಲದಲ್ಲಿ ಸಾರ್ವಭೌಮ.
ಕುಂಚಿಟಿಗ ಜಾತಿ ಸ್ವತಂತ್ರ ಜಾತಿ.
ಕುಂಚಿಟಿಗ ಜಾತಿ ಸ್ವತಂತ್ರ ಜಾತಿ.
Very good. ನಿಮ್ಮ ಹೆಸರೇನು?
ಕೃಷ್ಣಪ್ಪ.
ಯಾವ ಕುಲ?
ಆವಿನವರು.
ಅವನವರು. ಕುಂಚಿಟಿಗ ಜಾತಿ ಯಾವ ಜಾತಿ?
ಕುಂಚಿ ಕುಂಚಿಟಿಗ ಜಾತಿ ಸ್ವತಂತ್ರ ಜಾತಿ.
ಸ್ವತಂತ್ರ.
ಹೆರ್ಬಳ್ಳಿ ಕುರ್ಸಿದಪ್ಪ ಅಂತ. ನಾವು ಕುಂಚಿಟಿಗರು. ನಾವು ಎರಡು ಕೆರೆಯವರು.
ಅಂತಮ್ಗಳು.
ಹಾಂ, ಸ್ವತಂತ್ರ ಕುಂಚಿಟಿಗರು.
ನಾವು ಜೋಗಿಹಳ್ಳಿಯರು, ಕುಂಚಿಟ ಜಾತಿ. ನಾವು ಜೀರ್ಗೆನರು.
ಕುಂಚಿಟಿಗ ಯಾವ ಜಾತಿ?
ಸ್ವತಂತ್ರ ಜಾತಿ.
ನಮಸ್ಕಾರ, ನಾನು ಎಸ್ ವಿ ರಂಗನಾಥ್, ಚಳ್ಳಕೆರೆ ತಾಲೂಕಿನ ಒಟ್ಟಜಿನಕಪ್ಪಲೆ ಗ್ರಾಮದವನು. ನಾವು ಜಲ್ದನ್ನರು. ನಾನು ಕುಂಚಿಟಿಗ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳುತ್ತೇನೆ. ಕುಂಚಿಟಿಗ ಒಂದು ಸ್ವತಂತ್ರ ಜಾತಿ. ಇದು ಯಾವ ಜಾತಿಯ ಉಪ ಉಪಜಾತಿ ಅಲ್ಲ. ಕುಂಚಿಟಿಗನೇ ಕುಲದಲ್ಲಿ ಸಾರ್ವಭೌಮ.
ಕುಂಚಿಟಿಗನ ಏನಾಗ್ಬೇಕು ಇವಾಗ ನಿನ್ಗೆ?
ಹೇಳ್ಬೇಕು ಕುಲ. ನೀವು ಕುಂಚಿಟಿಗ ಅಂದ್ಬಿಟ್ರೆ ನೀವ್ ಹೇಳ್ಬೇಕ್ರಿ, ಕುಲ ಹೇಳ್ಬೇಕು ನೀವು.
ನಾನು ನಮ್ಮ ಅಪ್ಪ ಅಮ್ಮನ್ ನಾನು ಹೇಳ್ತೀನಿ ಅಷ್ಟೇ. ನಾ ಬೆಳ್ಳನರು, ಆ ಹುಷಾರು. ನಾವು ಅದು ಇದು ಹದಿನಾರು ಜಾತಿ ಹೇಳಿ ನಾವು ಒಪ್ಪಲ್ಲ. ನಾವು ಹುಟ್ಟೋದು ಕುಂಚಿಗರಾಗಿ, ಸಾಯೋದು ಕುಂಚಿಟಿಗರಾಗಿನೇ ಅಲ್ವಾ? ಕರ್ನಾಟಕದಾಗ ಒ ಬಿ ಸಿ ಕೊಡಿಸ್ಬೇಕು. ಇವತ್ತು ಈಗ ಮಠ ಗ್ರಾಮದಲ್ಲಿ ಇದೀವಿ, ನಾಳೆ ಇನ್ನೊಂದು ಊರಾಗಿರ್ತೀವಿ. ನಿಲ್ಲಲ್ಲ ಜಾತ್ರೆ, ಯಾತ್ರೆ, ಹೋರಾಟ.
ಹೇಳಿ.
ಹಾ, ಹೇಳಿ.
ನಿಮ್ಗೆ ಸುಮ್ಮನೆ ನನ್ನಿಂದ ನಿಮ್ಗೆ ಏನಾಗ್ಬೇಕು ಹೇಳ್ರಿ, ನಮ್ಗಿಂದ ನಿಮ್ಗೆ ಏನಾಗ್ಬೇಕು ಹೇಳ್ರಿ.
ನಿಮ್ ಕುಂಚಿಟಿಗ ಜಾತ್ರೆ, ನಿಮ್ ಕುಚಿನ್ ಕುಂಚಿಟಿಗ ಜಾತಿ ಸ್ವತಂತ್ರ ಜಾತಿ ಅಲ್ಲ ಅಂತೀನಿ.
ಸ್ವತಂತ್ರ ಜಾತಿ, ಸ್ವಚ್ಛ ಸ್ವತಂತ್ರ ಶುಚಿರ್ಭೂತವಾದಂತ ಕುಂಚಿಟಿಗ ಸಮಾಜ ನಮ್ದು.
ಹಾ.
ಆಮೇಲೆ ಕುಂಚಿಟಿಗ ಸಮಾಜದಲ್ಲಿ ಯಾರ್ಯಾರು ಏನಾರ ಮಾತಾಡ್ಲಿ, ನಮ್ಮ ಅಪ್ಪನ ಹೆಸರು ನಾನು ಹೇಳೋದು, ನಮ್ಮ ಮೌನ ಹೆಸರು ನಾನು ಹೇಳೋದು.
ಮತ್ತೆ ಯಾರಂದ್ರೆ ಏನಂದ್ರೆ ಅದೇ ಮಾತಾಡ್ತಾ ಇದ್ರಲ್ಲ.
Keep it mind.
ಕುಲ, ನಿಮ್ ಕುಲ?
ನಮ್ಮದು ಕುಲ, ನಮ್ದು ಕುಲ ಯಾವ್ದಾರ ಆಗ್ಲಿ, ಇನ್ನೂ ಮುಂದೆ ಮಾತಾಡ್ತೀನಿ. ನಮ್ಮ ಕುಂಚಿಟಿಗ ಸಮಾಜಕ್ಕೆ ಕುಲಶಾಸ್ತ್ರ ಅಧ್ಯಯನವೇ ಭಗವದ್ಗೀತೆ, ಕುಲಶಾಸ್ತ್ರ ಅಧ್ಯಯನವೇ ಬೈಬಲ್ಲು, ಕುಲಶಾಸ್ತ್ರ ಅಧ್ಯಯನವೇ ಕುರಾನು. ಯಾರೂ ಸಹ ಎಚ್ಚರಿಕೆಯಿಂದ ಮಾತಾಡ್ಬೇಕಾಗತ್ತೆ ಬೇರೆ ಸಮಾಜದವರು. ಯಾಕೆ ಅಂತ ಅಂದ್ರೆ ಈ ಕುಂಚಿಟಿಗ ಸಮಾಜ ಐದು ರಾಜ್ಯಗಳಲ್ಲಿ ಹರಿದು ಹಂಚೋಗಿದ್ದಾರೆ. ಸುಮಾರು ಹದಿನೇಳು ಜಿಲ್ಲೆಗಳಲ್ಲಿ ಪ್ರತಿ ರಾಜಕೀಯ ವ್ಯಕ್ತಿಗಳನ್ನ ಮೆಟ್ಟಿ ನಿಲ್ತಕ್ಕಂತ ಶಕ್ತಿಯನ್ನು ಪಡೆದವ್ರೆ. ಎಚ್ಚರಿಕೆ ಆಗಿರ್ಬೇಕು.
ಹೇಳಿ ನಿಮ್ಮ ಹೆಸರು.
ಹೇಳಿ ಸರ್, ನೀವೇ ಅದೇನ್ ಕೇಳಿದ್ರೆ ಹೇಳ್ತೇವೆ.
ಹೇಳೋಣ ಗಟ್ಟಿಯಾಗಿ.
ನಿಮ್ಮ ಹೆಸರು?
ಯೋಗಾನಂದ್.
ಯೋಗಾನಂದ್.
ಹಾ, ನಾನು ಕುಂಚಿಟಿಗ.
ಕುಂಚಿಟಿಗ, ನೀವು ಕುಂಚಿಟಿಗರು, ಆದ್ರೆ ಬೇರೆಯವರೆಲ್ಲ ಹೇಳ್ತಾ ಇದಾರೆ ಕುಂಚಿಟಿಗ
ಹಾ, ಬ್ಯಾರ ನೂರು ಜನ ಹೇಳ್ಕೊಳ್ಳಿ ಸರ್, ನಾವು ಕುಂಚಿಟಿಗಾಗ ಹುಟ್ಟಿದ್ವಿ, ಕುಂಚಿಟಿಗಾಗ ಸಾಯ್ತೀವಿ.
ಹಾ ಸ್ವತಂತ್ರ ಜಾತಿನ ಉಪಜಾತಿನ ನಿಮ್ದು?
ಸ್ವತಂತ್ರ ಜಾತಿ.
ನಿಮ್ ಕುಲ?
ಕಲ್ಪನೆ ನಾವು.
ಅಲ್ಪಣ್ಣವರು.
ಜನಾರ್ದನ್.
ಜನಾರ್ದನ್. ಯಾವ ಕುಲ?
ಜಲ್ದೇನವರು.
ಕುಂಚಿಟಿಗ ಜಾತಿ ಉಪಜಾತಿನ ಸ್ವತಂತ್ರ ಜಾತಿನ?
ಕುಂಚಿಟಿಗ ಸ್ವತಂತ್ರ ಜಾತಿ.